ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ಸುಮಾರು 400 ವರ್ಷಗಳ ಕಾಲ ಇತಿಹಾಸ ಹೊಂದಿದ್ದ ಭೈರವನಾಥ ಜಾತ್ರೆಯು ಅತಿ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿ ನಂತರ ಡೊಳ್ಳಿನ ಪದಗಳು ಗಾಯನ ನಡೆಯುತ್ತವೆ. ಬಂದಂಥ ಭಕ್ತರಿಗೆ ಪ್ರಸಾದವೂ ವ್ಯವಸ್ಥೆ ಮಾಡಿರುತ್ತಾರೆ. ಗೌರಿ ಹುಣ್ಣಿಮೆಯಂದು ನಡೆಯುವ ಜಾತ್ರೆ ವಿಶೇಷವೇನೆಂದರೆ ಯಾರಿಗೂ ಆಮಂತ್ರಣ ಕೊಡದೆ ಸುಮಾರು 10ರಿಂದ 15 ಸಾವಿರ ಜನ ಸೇರುತ್ತಾರೆ ಮತ್ತು ಬಂದಂತೆ ಭಕ್ತರು ದೇವಸ್ಥಾನದಲ್ಲಿ ಇರುವ ಬಾವಿಯಲ್ಲಿ ಇರುವ ನೀರನ್ನು ಸಿಂಪಡಿಸಿದರೆ ಮನೆಗಳ ಸುತ್ತಮುತ್ತ ಯಾವ ವಿಷಜಂತುಗಳು ಬರುವುದಿಲ್ಲ ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಜಾತ್ರಾ ಕಮಿಟಿ ಹಿರಿಯರು ಹಾಗೂ ಯುವಕರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA Jamkhandi.
ಇದು ಬಾವಿ ಇತಿಹಾಸ. ಇದು 300-400 ವರ್ಷಗಳ ಹಿಂದಿನ ಇದೈತಿ. ಆದ್ರೆ ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಲಾಕ ನೀರು ಇಲ್ದಂಗ ಆಗನ ಅದೇನೋ ದೇವ್ರ ಇದರಿಂದ ಒಂದು ಏನೋ ಸಿಟ್ಲು ಬಡ್ದ ಅದೊಂದು ಗುಂಡಾಗೈತ್ರಿ. ಇಲ್ಲಿ ಗುಂಡಾಗಿ ಅದನ್ನೇನು ಯಾರು ಹೊಡೆದಿಲ್ಲ, ಏನು ಯಾರೂ ಅದರಿಂದ ಒಂದು ಕಚರ ತೆಗೆದಿಲ್ಲ. ಬೇಕಾದಂಥ ಬ್ಯಾಸಿಗೆ ಬರಲಿ, ಮಳೆಗಾಲ ಆಗಲಿ, ಆಗದೇ ಇರಲಿ, ಆ ಬಾವಿ ಒಳಗೆ ನೀರು ಹೋಗಂಗಿಲ್ಲ.
ಮತ್ತು ಯಾರಾದ್ರೂ ಈ ದೇವಸ್ಥಾನಕ್ಕೆ ಬಂದವ್ರ ಈ ಬಾವಿ ನೀರು ತಗೊಂಡು ಒಂದು ಮನೆಗೆ ನೀರು ಹೋದ ನೀರು ಸಿಂಪರಣೆ ಮಾಡಿದ್ರೆ ಮನ್ಯಾಗ ವಿಸರ್ಜನೆ ತಗೊಳ್ಳು, ಯಾವ ಸೋಳಾಗಲಿ ಹಾವಾಗಲಿ ಏನೋ ಇದ್ದು ವಿಸರ್ಜನೆ ತಗೊಳ್ಳಂಕ ಈ ನೀರು ಸಿಂಪರಣೆಯಿಂದ ಯಾವ ಅಲ್ಲಿ ಬರುವಂಗಿಲ್ಲ. ಅದೊಂದು ಎಲ್ಲ ಜನರಲ್ಲಿ ನಂಬಿಕೆ ಐತಿ. ಮತ್ತು ಅದ ಪ್ರಕಾರನ ಎಲ್ಲ ಜನ ಬಂದವರೆಲ್ಲ ಅದು ಆ ಬಾವಿ ನೀರು ತೊಗೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಯಾರು ಅದನ್ನು ಬಳಕೆಗೆ ಯಾರು ಉಪಯೋಗ ಮಾಡಂಗಿಲ್ಲ. ದೇವಸ್ಥಾನ ಪೂಜೆ ಆಯ್ತು, ಇಂಥ ಇದಕ್ಕಾತು ಇಷ್ಟ ಇದನ್ನು ಮಾಡ್ತಾರೆ.
ಜಳಕ ಮಾಡಂಗಿಲ್ಲ, ಕೈಕಾಲು ಮತ್ತೆ ತಕೊಳ್ಳ.
ಯಾರು ಕಾಲು ಇಡಂಗಿಲ್ಲ ರೀ, ಕೈಕಾಲು ತಗೊಳಂಗಿಲ್ಲ, ಜಳಕ ಮಾಡಂಗಿಲ್ಲ. ದೇವರ ಇದು ತಂದ ಕಿಸಿಂದ ಅದನ್ನು ಯಾರೂ ಮುಟ್ಟಂಗಿಲ್ಲ.
ನಿಮ್ಮ ಹೆಸರು
ಬರ್ರಿ.
ಹೆಸರು ಹೇಳ್ಬಿಡ್ರಿ.
ನನ್ನ ಹೆಸರು ಮಹಾದೇವ ಗುರುಸಿದ್ದಪ್ಪ ತೇಲಿ ರೀ.
ನಮ್ಮಲ್ಲಿ ಸಾವಿರಾರು ವರ್ಷದ ಇತಿಹಾಸ ಇದೆ. ಸಾವಿರಾರು ವರ್ಷದ ಇತಿಹಾಸ ಅಂದ್ರೆ ನಮ್ಮ ಊರಲ್ಲಿ ಫಸ್ಟ್ ಮೂಮೆಂಟ್ನಾಗ ಒಂದು ಕಲ್ಮೇಶ್ವರ ಗುಡಿ. ಕಲ್ಮೇಶ್ವರ ಗುಡಿಯಲ್ಲಿ 7 ಮಂದಿ ಋಷಿಗಳಿದ್ರು. 7 ಮಂದಿ ಋಷಿಗಳಿದ್ದ ಟೈಮ್ದಾಗ ನಮ್ಮ ಊರು ಇದ್ದಿದ್ದಿಲ್ಲ. ಅಂತಾರ ಊರು ಸ್ಥಾಪನಾ ಆಗುತ್ತ ಪೈಲು ಒಂದು ಕಲ್ಮೇಶ್ವರ ಗುಡಿ, ಎರಡನೇದು ನಮ್ಮ ಕಾಳಭೈರವನ ದೇವಸ್ಥಾನ. ಆಗಿನ ಟೈಮ್ದಾಗ ಇಲ್ಲಿ ಎಲ್ಲಿ ಗುಡ್ದಾಗ ಬರಕ್ಕೆ ಹಾದಿದ್ದಿದ್ದಿಲ್ಲ, ಒಂದು ಏನೂ ಇದ್ದಿದ್ದಿಲ್ಲ. ಕಂಟ್ಯಾಗ ಕಂಟಿ ಹೋಳ್ ಮಾಡಿ ಮಾಡಿ ಜನಾಂಗ ಜಾತ್ರೆ ಜಾತ್ರೆ ಕಂಟಿನ್ಯೂ ಜಾತ್ರೆ ನಡೆದೇ ನಡೆದು. ನಾವು ಊರನವ್ರು ಬರ್ಲಿ ಬರ್ಲಾರ್ದೇ ಇರ್ಲಿ ಏನೇ ಇರ್ಲಿ, ಜಾತ್ರೆ ಪ್ರತಿ ಗೌರಿ ಹುಣ್ಣಿ ದಿವಸ ಏನೈತಿ ಈ ಜಾತ್ರೆ ತನ್ನಿಂತಾನೇ ಸಾಗುವಂತ ಜಾತ್ರೆ. ಜನ ಮಾಲಿಂಗ್ಪುರ ಆತು, ವೈನಾಪುರ ಆತು, ಮತ್ತು ಸೊಟಪಟ್ಟ ನಮ್ಮ ಇಲ್ಲಿ ನಮ್ಮ ಡಿಸ್ಟಿಕ್ದಾಗ ಸೊಟಪಟ್ಟ ಜನ ಬರತತಿ. ಡಿಸ್ಟಿಕ್ದಾಗ ಇಟ್ಟ ಇಟ್ಟ ಅಂದ್ರು ದೊಡ್ಡ ನಮ್ಮ ಡಿಸ್ಟಿಕ್ದಾಗ, ನಮ್ಮ ಡಿಸ್ಟಿಕ್ದಾಗ ಈ ಟೈಪ್ ಜಾತ್ರೆಗಳು ನಮ್ಮ ಅದರಲ್ಲಿ ಯಾವ ಕಂಡಿಲ್ಲ. ಜಾತ್ರೆಗೆ ಮಿನಿಮಮ್ ಅಂದ್ರು ಕಮ್ಮಿ ಕಮ್ಮಿ ಅಂದ್ರು ಒಂದು 10,000 ಜನ ಕೊಡ್ತಾರೆ ಕಮ್ಮಿ ಪ್ರಮಾಣದಾಗ. ಜಾತ್ರೆದು 4 ಗಂಟೆ ಹಿಡ್ಕೊಂಡು 8 ಗಂಟೆದ ಮಟ್ಟ ಇಲ್ಲಿ ಹಾಯಾಕ ಜಾಗ ಸಿಗಲ್ಲ, ಆ ಟೈಪ್ ಜನ ಕೂಡ್ತಾರೆ. ಮತ್ತೆ ಹಿಂಗಾಗಿ ಈಗ ಇತ್ತಿತ್ತು ಬಂದು ಒಟ್ಟು ಹಾದಿ ಮಾಡೋದು, ಒಟ್ಟು ಕಂಟಿ ಕೊಡೋದು, ಸ್ವಚ್ಛ ಮಾಡ್ಕೋತ ಈಗ ಬಂದು ನಾವು ಸುಧಾರಣೆ ಮಾಡ್ಲಕತ್ತೀವಿ. ಇದ್ರ ಇತಿಹಾಸ ಯಾವಾಗಿಂದ ಐತನೋ ಇತಿಹಾಸ ಅಂತೂ ನಮಗೆ ಗೊತ್ತಿಲ್ಲ. ಕಾಲೋ ಕಾಲ ಹಂಗ ಬಂದೈತಿ, ಹಂಗ ಸಾಕೋತ ನಡತ್ರಿ. ಮತ್ತ ಮಳೆಗಾಲ ಆಗ್ಲಾರ ಟೈಮ್ದಾಗ ಎಲ್ಲಾ ಬಾವಿಗಳು ಬತ್ತಿ ಹೋದ್ರು ಈ ಬಾವಿಯಲ್ಲಿ ನೀರ್ ಮಾತ್ರ ಒಟ್ಟ ಬತ್ತಿಲ್ಲ. ಎಲ್ಲಾ ಬಂದ ಜನಾಂಗರು ಏನೇನೋ ಇಲ್ಲಿ ಒಯ್ಲಿಲ್ಲಪ್ಪ ಅಂದ್ರೆ ಪ್ರಸಾದ ಒಯ್ಲಿಪ್ಪ ಅಂತ ಬಾಯಾಗ ನೀರ್ ಮಾತ್ರ ಒಂದು ಗ್ಲಾಸ್ ನೀರು ಮನೆಗೆ ಅದು ವಿಶೇಷ. ಅದು ಮನೆಯಲ್ಲಿ ಹಾವಾಗ್ಲಿ ಚೋಳಾಗ್ಲಿ ಬರಂಗಿಲ್ಲ, ನಮಗೆ ತೀರತ್ತ ನೀರು ಅಂತೇಳಿ ಯಾರು ಬಂದವ್ರು ಪಟ್ಟಿ ಬಂದವ್ರು ಒಂದು ಬಾಟ್ಲಿ ನೀರು ಮಾತ್ರ ಕಂಪಲ್ಸರಿ. ಅದೊಂದು ವಿಶೇಷ ಮಾಹಿತಿ ಗುಣಧರ್ಮ ಇದೆ. ಈಗ ನಾವು ಟ್ಯಾಂಕ್ ತರ್ಬೋದು, ಅಡಿಗೆ ಮಾಡ್ಬೋದು, ಎಲ್ಲ ಇತ್ತಿತ್ತು ನಾವು ಮಾಡಕತ್ತಿದ್ದೀವಿ. ಇದು ಯಾವ್ಯಾವ್ದು ಏನೂ ಇದ್ದಿಲ್ಲ. ಜಾತ್ರೆ ಜನ ಕೂಡತ್ತಿತ್ತು, ಜಾತ್ರೆ ನಿರಂಗ ನಡವತ್ತು. ಈಗಾಗಲೇ ನಾವು ಬಿಟ್ಟರು ಜಾತ್ರೆ ನಿಂದ್ರಲ್ಲ, ಜಾತ್ರೆ ಉಳ್ಳಂಗ ಉಳ್ಳತ್ತ. ಈಗೇನ್ ನಾವು ಮಾಡಿದ್ದಲ್ಲ ಸಾವಿರಾರು ವರ್ಷದ ಇತಿಹಾಸ ಐತಿ, ಹಿಂದಿನ ಇತಿಹಾಸ ಅಂತೂ ನಮ್ಗೆ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಕಂಡ್ರೆ ತಟ್ಟ ಹೇಳ್ಬೇಕು.
ನಮ್ಮ ಹೆಸರು ಲಕ್ಕಪ್ಪ ಕಡ್ಕೋಟ್. ಇಲ್ಲೇ ಒಂದು ಕಮಿಟಿ ಅದು, ದೇವಸ್ಥಾನ ಕಮಿಟಿ. ನಮ್ಮಲ್ಲಿ ಸಾವಿರಾರು ವರ್ಷದ ಇತಿಹಾಸ ಇದೆ. ಸಾವಿರಾರು ವರ್ಷದ ಇತಿಹಾಸ ಅಂದ್ರೆ ನಮ್ಮ ಊರಲ್ಲಿ ಫಸ್ಟ್ ಮೂಮೆಂಟ್ನಾಗ ಒಂದು ಕಲ್ಮೇಶ್ವರ ಗುಡಿ. ಕಲ್ಮೇಶ್ವರ ಗುಡಿಯಲ್ಲಿ 7 ಮಂದಿ ಋಷಿಗಳಿದ್ರು. 7 ಮಂದಿ ಋಷಿಗಳಿದ್ದ ಟೈಮ್ದಾಗ ನಮ್ಮ ಊರು ಇದ್ದಿದ್ದಿಲ್ಲ. ಅಂತಾರ ಊರು ಸ್ಥಾಪನಾ ಆಗುತ್ತ ಪೈಲು ಒಂದು ಕಲ್ಮೇಶ್ವರ ಗುಡಿ, ಎರಡನೇದು ನಮ್ಮ ಕಾಳಭೈರವನ ದೇವಸ್ಥಾನ. ಆಗಿನ ಟೈಮ್ದಾಗ ಇಲ್ಲಿ ಎಲ್ಲಿ ಗುಡ್ದಾಗ ಬರಕ್ಕೆ ಹಾದಿದ್ದಿದ್ದಿಲ್ಲ, ಒಂದು ಏನೂ ಇದ್ದಿದ್ದಿಲ್ಲ. ಕಂಟ್ಯಾಗ ಕಂಟಿ ಹೋಳು ಮಾಡಿ ಮಾಡಿ ಜನಾಂಗ ಜಾತ್ರೆ ಜಾತ್ರೆ ಕಂಟಿನ್ಯೂ ಜಾತ್ರೆ ನಡೆದೇ ನಡೆದು. ನಾವು ಊರನವ್ರು ಬರಲಿ ಬರ್ಲಾರ್ದೇ ಇರಲಿ ಏನೇ ಇರಲಿ, ಜಾತ್ರೆ ಪ್ರತಿ ಗೌರಿ ಹುಣ್ಣಿ ದಿವಸ ಏನೈತಿ ಈ ಜಾತ್ರೆ ತನ್ನಿಂತಾನೇ ಸಾಗುವಂತ ಜಾತ್ರೆ. ಜನ ಮಾಲಿಂಗ್ಪುರ ಆತು, ವೈನಾಪುರ ಆತು, ಮತ್ತು ಸೊಟಪಟ್ಟ ನಮ್ಮ ಇಲ್ಲಿ ನಮ್ಮ ಡಿಸ್ಟಿಕ್ದಾಗ ಸೊಟಪಟ್ಟ ಜನ ಬರತೈತಿ. ಡಿಸ್ಟಿಕ್ದಾಗ ಇಟ್ಟ ಇಟ್ಟ ಅಂದ್ರು ಸೊಟಪಟ್ಟ ನಮ್ಮ ಡಿಸ್ಟಿಕ್ದಾಗ, ನಮ್ಮ ಡಿಸ್ಟಿಕ್ದಾಗ ಈ ಟೈಪ್ ಜಾತ್ರೆಗಳು ನಮ್ಮ ಅದರಲ್ಲಿ ಯಾವ ಕಂಡಿಲ್ಲ. ಜಾತ್ರೆಗೆ ಮಿನಿಮಮ್ ಅಂದ್ರು ಕಮ್ಮಿ ಕಮ್ಮಿ ಅಂದ್ರು ಒಂದು 10,000 ಜನ ಕೊಡ್ತಾರೆ ಕಮ್ಮಿ ಪ್ರಮಾಣದಾಗ. ಜಾತ್ರೆದು 4 ಗಂಟೆ ಹಿಡ್ಕೊಂಡು 8 ಗಂಟೆದ ಮಟ್ಟ ಇಲ್ಲಿ ಹಾಯಾಕ ಜಾಗ ಸಿಗಲ್ಲ, ಆ ಟೈಪ್ ಜನ ಕೂಡ್ತಾರೆ. ಮತ್ತೆ ಹಿಂಗಾಗಿ ಈಗ ಇತ್ತಿತ್ತು ಬಂದು ಒಟ್ಟು ಹಾದಿ ಮಾಡುದು, ಒಟ್ಟು ಕಂಟಿ ಕೊಡುದು, ಸ್ವಚ್ಛ ಮಾಡ್ಕೋತ ಈಗ ಬಂದು ನಾವು ಸುಧಾರಣೆ ಮಾಡ್ಲಕತ್ತೀವಿ. ಇದ್ರ ಇತಿಹಾಸ ಯಾವಾಗಿಂದ ಐತನೋ ಇತಿಹಾಸ ಅಂತೂ ನಮಗೆ ಗೊತ್ತಿಲ್ಲ. ಕಾಲೋ ಕಾಲ ಹಂಗ ಬಂದೈತಿ, ಹಂಗ ಸಾಕೋತ ನಡತ್ರಿ. ಮತ್ತ ಮಳೆಗಾಲ ಆಗ್ಲಾರ ಟೈಮ್ದಾಗ ಎಲ್ಲಾ ಬಾವಿಗಳು ಬತ್ತಿ ಹೋದ್ರು ಈ ಬಾವಿಯಲ್ಲಿ ನೀರ್ ಮತ್ತರ ಒಟ್ಟ ಬತ್ತಿಲ್ಲ. ಎಲ್ಲಾ ಬಂದ ಜನಾಂಗರು ಏನೇನೋ ಇಲ್ಲಿ ಒಯ್ಲಿಲ್ಲಪ್ಪ ಅಂದ್ರೆ ಪ್ರಸಾದ ಒಯ್ಲಿಪ್ಪ ಅಂತ ಬಾಯಾಗ ನೀರು ಮತ್ತಾರ ಒಂದು ಗ್ಲಾಸ್ ನೀರು ಮನೆಗೆ ಅದು ವಿಶೇಷ. ಅದು ಮನೆಯಲ್ಲಿ ಹಾವಾಗಲಿ ಚೋಳಾಗಲಿ ಬರಂಗಿಲ್ಲ, ನಮಗೆ ತೀರತ್ತ ನೀರು ಅಂತೇಳಿ ಯಾರು ಬಂದವ್ರು ಪ್ರತಿ ಬಂದವ್ರು ಒಂದು ಬಾಟ್ಲಿ ನೀರು ಮತ್ತಾರ ಕಂಪಲ್ಸರಿ. ಅದೊಂದು ವಿಶೇಷ ಮಾಹಿತಿ ಗುಣಧರ್ಮ ಇದೆ. ಈಗ ನಾವು ಟ್ಯಾಂಕ್ ತರ್ಬೋದು, ಅಡಿಗೆ ಮಾಡ್ಬೋದು, ಎಲ್ಲ ಇತ್ತಿತ್ತು ನಾವು ಮಾಡಕತ್ತಿದ್ದೀವಿ. ಇದು ಯಾವ್ಯಾವ್ದು ಏನೂ ಇದ್ದಿಲ್ಲ. ಜಾತ್ರೆ ಜನ ಕೂಡುದು ಕೂಡತ್ತಿತ್ತು, ಜಾತ್ರೆ ನಿರಂಗಿಲ್ಲ ಬರ್ಬೋದು. ಈಗಾಗಲೇ ನಾವು ಬಿಟ್ಟರು ಜಾತ್ರೆ ನಿಂದ್ರಲ್ಲ, ಜಾತ್ರೆ ಉಳ್ಳಂಗ ಉಳ್ಳತ್ತೈತಿ. ಈಗೇನು ನಾವು ಮಾಡಿದ್ದಲ್ಲ ಸಾವಿರಾರು ವರ್ಷದ ಇತಿಹಾಸ ಐತಿ, ಹಿಂದಿನ ಇತಿಹಾಸ ಅಂತೂ ನಮ್ಗೆ ಗೊತ್ತಿಲ್ಲ, ನಮ್ಮ ಕಣ್ಣಿಗೆ ಕಂಡ್ರೆ ತಟ್ಟ ಹೇಳ್ಬೇಕು. ನಮ್ಮ ಹೆಸರು ಲಕ್ಕಪ್ಪ ಕಡ್ಕೋಟ್. ಇಲ್ಲೇ ಒಂದು ಕಮಿಟಿ ಅದು, ದೇವಸ್ಥಾನ ಕಮಿಟಿ.